ಕನ್ನಡ ಪುಸ್ತಕೋದ್ಯಮ, ಕನ್ನಡದ ಪ್ರಕಾಶಕರು, ಲೇಖಕರಿಗೆ ಸಂಕಷ್ಟದ ಸ್ಥಿತಿ ಇದೆ. ಕಳೆದ 4 ವರ್ಷಗಳಿಂದ ಪುಸ್ತಕಗಳ ಖರೀದಿ ಸಮರ್ಪಕವಾಗಿ ಆಗ್ತಾ ಇಲ್ಲ. ಇನ್ನು ಗ್ರಂಥಾಲಯ ಇಲಾಖೆ ಸೊರಗಿದೆ. ಎಲ್ರಿಗೂ ನಮಸ್ಕಾರ. ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಹಿರಿಯರೇ, ವೇದಿಕೆಯ ಮುಂಭಾಗದಲ್ಲಿ ಆಸೀನರಾಗಿರುವ ಎಲ್ಲ ಹಿರಿಯರೇ, ಬಂಧುಗಳೇ, ಕನ್ನಡದ ಮನಸ್ಸುಗಳೇ, ನಾನು ಅಂದ್ಕೊಂಡೆ ನಮ್ಮ ಮಹಿಪಾಲ್ ರೆಡ್ಡಿ ಮುನ್ನೂರವರು ಮೇಷ್ಟ್ರ ಅಂತ. ಅಲ್ಲ, ಅವರು ಪತ್ರಕರ್ತರು, ಆದರೆ ಮೇಷ್ಟ್ರ ರೀತಿಯಲ್ಲೇ ಪಾಠ ಮಾಡಿಬಿಟ್ರು. ನಾನು ಹೇಳಿದೆ ಪ್ರಾರಂಭಕ್ಕೆ ಹೆಚ್ಚು ಮಾತಾಡಿದ್ರೆ ಕಾದಂಬರಿ ಖರ್ಚಾಗಲ್ಲ ಅಂತ. ಆದರೂ ಬಹುತೇಕ ಅವರು ಪರಿಚಯ ಮಾಡಿಬಿಟ್ಟಿದ್ದಾರೆ. ಯಾಕೆಂದರೆ ಶಂಕರ್ ಸರ್ ಪುಸ್ತಕ ಪ್ರೇಮಿಗಳವರಿಗೆಲ್ಲ ಅಲ್ಲಿ ಕೂತ್ಕೊಂಡು ಗಮನಿಸ್ತಾ ಇದ್ದರು, ನಾನೆಲ್ಲ ನೋಡ್ತಾ ಇದ್ದೆ ಅದನ್ನು ಕೂಡ. ಸೊ ಹಾಗಾಗಿ ಕಾದಂಬರಿ ಹೆಚ್ಚು ಪರಿಚಯ ಆಯ್ತೇನೋ ಅಂತ. ಯಾಕೆಂದರೆ ಪುಸ್ತಕ ಮಾರಾಟ ಇವತ್ತು ಎಷ್ಟು ಕಷ್ಟ ಇದೆ ಅಂತ ನಮಗೆಲ್ರಿಗೂ ಗೊತ್ತಿದೆ. ಪ್ರಕಾಶಕರಾಗಿ, ಲೇಖಕರಾಗಿ, ಪುಸ್ತಕ ವ್ಯಾಪಾರಿಗಳಾಗಿ ಸೊ ತುಂಬ ಕಷ್ಟದ ದಿನಗಳನ್ನು ನಾವೆಲ್ಲರೂ ಅನುಭವಿಸ್ತಾ ಇದ್ದೀವಿ. ಅದಕ್ಕಿಂತ ಮುಂಚಿತವಾಗಿ, ಆ ವಿಷಯಕ್ಕೆ ಬಂದಿರೋದಕ್ಕಿಂತ ಮುಂಚಿತವಾಗಿ ಒಂದೆರಡು ಮಾತನ್ನು ನಮ್ಮ ಮದನ್ ಪಟೇಲ್ ಸರ್ ಬಗ್ಗೆ ಹೇಳಬೇಕು. ಈ ಹಿಂದೆ ಸಪ್ನದಿಂದ ಪ್ರಕಟಣೆ ಮಾಡಲಿಕ್ಕೆ ನನ್ನ ಹತ್ರ ಬಂದಿದ್ದರು. ಕಾರಣಾಂತರದಿಂದ ಆ ಪುಸ್ತಕ ಪ್ರಕಟಣೆ ಮಾಡಲಿಕ್ಕೆ ಆಗಲಿಲ್ಲ. ಮುಂದೆ ಅವರ ಕಾದಂಬರಿನ ಪ್ರಕಟಿಸುತ್ತೆ ಸಪ್ನ ಅಂತ ಈ ಮೂಲಕ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಾನು ಅವ್ರನ್ನ ನೋಡಿದಾಗೆಲ್ಲ ಅನಿಸುತ್ತೆ, ಇವ್ರನ್ನ ನೋಡಿದ್ರೆ ನನಗೆ ರವಿಚಂದ್ರನ್ ಕಂಡಂಗೆ ಕಾಣ್ತಾರೆ ಅಂತ. ಅವರ ಹೇರ್ ಸ್ಟೈಲ್ ಇರ್ಬೋದು, ಅವ್ರ ನಡೆ ನುಡಿ ಎಲ್ಲದೂ ಇರ್ಬೋದು. ಜೊತೆಗೆ ಇವತ್ತು ಬರೆದಂಥ ಕಾದಂಬರಿ ನಾನು ಸಾಫ್ಟ್ ಕಾಪಿ ಅಷ್ಟೇ ನಾನು ನಮ್ಮ ಪೋತೆ ಸರ್ ಅವ್ರು ಕೊಟ್ಟಿದ್ದರು. ಅದನ್ನು ನಾನು ಗಮನಿಸಿದಾಗ ಅದರಲ್ಲೂ ಕೂಡ ಅವರ ದೃಶ್ಯ ಫಿಲಮ್ದು ಎಲ್ಲೋ ಒಂದು ಕಡೆ ನಮಗೆಲ್ಲೋ ಅನಿಸುತ್ತೇನೋ ಅಂತ ಅನಿಸುತ್ತೆ. ಇದನ್ನೆಲ್ಲ ನಾನು ಗಮನಿಸ್ತಾ ಇದ್ದೆ, ಅವರ ಒಂದು ಮಾದರಿಯಲ್ಲಿ ಅವರ ಪುಸ್ತಕವನ್ನು ತೊಗೊಂಡೋಗಿದ್ದಾರೇನೋ ಅಂತ. ಆ ಪೊಲೀಸ್ ಅಧಿಕಾರಿಗಳು ಅವ್ರ ಹೆಸರೆಲ್ಲ ಹೇಳಿ, ಆ ಇಮ್ರಾನ್ ಇರ್ಬೋದು ಅಥವಾ ಶಂಕರ್ ಇರ್ಬೋದು, ಆ ಇನ್ಸ್ಪೆಕ್ಟ್ರ್ ಅವ್ರ ಹೆಸರೆಲ್ಲ ನಾನು ಹೇಳಲಿಕ್ಕೆ ಹೋಗಲ್ಲ. ಯಾಕೆಂದರೆ ಮತ್ತೆ ನನ್ನ ಮೇಲೂ ಅದೇ ಆಪಾದನೆ ಬಂದ್ಬಿಡುತ್ತೆ, ನೀವು ಮತ್ತೆ ಕಾದಂಬರಿ ಬೆಲೆ ಹೋಗ್ತಾಯಿದ್ದೀರಿ ಅಂತ. ಖಂಡಿತವಾಗ್ಲೂ ಹೋಗಲ್ಲ. ಸೊ ಇನ್ನು ಪುಸ್ತಕ ಮಾರಾಟಕ್ಕೆ ಬಂತಂದರೆ ನಮ್ಮ ನಿಡಸಾಲೆ ಪುಟ್ಟ ಸಮಯದವರು ಇಲ್ಲೇ ಇದ್ದಾರೆ. ನನ್ನ ಅವ್ರು ನೋಡ್ತಿದ್ದಾರೆ, ಏನು ಹೇಳ್ತಾನೋ ಹೇಳಲ್ವೋ ಇವನು ಅಂತ. ಖಂಡಿತವಾಗ್ಲೂ ಹೇಳ್ತೀನಿ, ಇಲ್ಲಾಂದ್ರೆ ನಾಳೆ ನನ್ನ ಬಿಡೋದಿಲ್ಲ, ಇಲ್ಲ ಸಂಜೆನೇ ನನಗೆ ಫೋನ್ ಬರುತ್ತೆ, ಹೇಳಲೇಬೇಕು. ಕರ್ನಾಟಕ ಕನ್ನಡ ಬರಹಗಾರರು ಮತ್ತು ಪ್ರಕಾಶಕರ ಸಂಘದ ಅಧ್ಯಕ್ಷರಾಗಿ ಅವರು ಸಾಕಷ್ಟು ಬಾರಿ ಈ ಬಗ್ಗೆ ಎಲ್ಲ ವೇದಿಕೆಗಳಲ್ಲೂ ಮಾತಾಡ್ತಿರ್ತಾರೆ. ಕಾರ್ಯದರ್ಶಿಯಾಗಿ ನಾನು ಕೂಡ ಎಲ್ಲ ವೇದಿಕೆಗಳಲ್ಲೂ ಮಾತಾಡ್ತಲೇ ಇರ್ತೀನಿ. ಯಾಕೆ ಈ ಮಾತಾಡ್ತೀನಿ ಅಂದರೆ, ಇವತ್ತು ಕನ್ನಡ ಪುಸ್ತಕೋದ್ಯಮ, ಕನ್ನಡದ ಪ್ರಕಾಶಕರು, ಲೇಖಕರಿಗೆ ಸಂಕಷ್ಟದ ಸ್ಥಿತಿ ಇದೆ. ಕಳೆದ 4 ವರ್ಷಗಳಿಂದ ಪುಸ್ತಕಗಳ ಖರೀದಿ ಸಮರ್ಪಕವಾಗಿ ಆಗ್ತಾ ಇಲ್ಲ. ಇನ್ನು ಗ್ರಂಥಾಲಯ ಇಲಾಖೆ ಸೊರಗಿದೆ. ಸೊರಗಿದೆ ಅಂತಂದರೆ ಅಲ್ಲಿ ಪುಸ್ತಕ ಇಲ್ಲ ಅಂತಂದರೆ ಯಾರೂ ಅಲ್ಲಿ ಹೋಗ್ಲಿಕ್ಕೆ ಇಷ್ಟ ಆಗೋದಿಲ್ಲ. ನಿಮ್ಮಂಥ ಓದುಗರು ಪ್ರತಿನಿತ್ಯ ಅಲ್ಲಿ ಹೋಗಬೇಕು ಅಂತಂದರೆ ತಕ್ಷಣದಲ್ಲಿ ಆ ಪುಸ್ತಕ, ಉದಾಹರಣೆ ಈ ಪುಸ್ತಕ ಇವತ್ತು ಲೋಕಾರ್ಪಣೆ ಆಗಿದೆ ಅಂದರೆ ಇದು ಗ್ರಂಥಾಲಯದಲ್ಲಿ ಸಿಗಬೇಕು. 4 ವರ್ಷದ ನಂತರ ಈ ಪುಸ್ತಕ ಅಲ್ಲಿ ಸಿಗುತ್ತೆ ಅಂತಂದರೆ ಯಾವುದೇ ಒಬ್ಬ ಓದುಗನಿಗೆ ಅಲ್ಲಿ ಹೋಗಲಿಕ್ಕೆ ಆಸಕ್ತಿ ಇರೋದಿಲ್ಲ. ನಿರಾಸಕ್ತಿ, ನಿರಾಶೆ ಇವೆಲ್ಲವೂ ಕಾಡ್ತವೆ. ಕಾರಣ ಯಾಕೆ ಅಂತ ಗೊತ್ತಾಗೋದಿಲ್ಲ. ನಾವು ತೆರಿಗೆ ಕೂಡ ಕಟ್ತೀವಿ, ಅದು ನಮ್ಮ ಹಕ್ಕು, ನಾವು ಕೇಳಲಿಕ್ಕೆ ನಮಗೆ ಅದರೊಂದು ಸ್ವಾತಂತ್ರ್ಯ ಇದೆ. ಆದರೂ ಯಾಕೆ ಅಂತ ಗೊತ್ತಾಗ್ತಾಯಿಲ್ಲ. ಮಾನ್ಯ ಮುಖ್ಯಮಂತ್ರಿಗಳು ಪುಸ್ತಕ ಪ್ರಿಯರು, ಅವರು ಲೋಹಿಯಾವಾದಿಗಳು, ನಮಗೆ ಅಚ್ಚುಮೆಚ್ಚಿನ ಮುಖ್ಯಮಂತ್ರಿಗಳು. ಸಾಕಷ್ಟು ಬಾರಿ ಇದ್ರ ಬಗ್ಗೆ ಅವರು ಸರ್ಕಾರ ಅಧಿಕಾರಕ್ಕೆ ಬಂದಂಥ ಸಂದರ್ಭದಲ್ಲಿ ಅವರು ಒಂದು ಘೋಷಣೆ ಮಾಡಿದ್ರು, ಪ್ರತಿ ಸಭೆ ಸಮಾರಂಭಗಳಲ್ಲಿ ನೀವು ಹಾರ ತುರಾಯಿ ಬದಲು ಪುಸ್ತಕ ಕೊಡಬೇಕು ಅಂತ ಒಂದು ಆದೇಶ ಹೊರಡಿಸಿದ್ರು. ಅದು ಆ ತಕ್ಷಣದಲ್ಲಿ 3 ತಿಂಗಳು 6 ತಿಂಗಳು ಮಾತ್ರ ಹೆಚ್ಚು ಪ್ರಚಲಿತದಲ್ಲಿತ್ತು. ಆನಂತರ ಹಾಗೆ ಕಡಿಮೆ ಆಯಿತು. ಕಾರಣ ಏನು ಅಂತ ಗೊತ್ತಾಗಲ್ಲ. ಅಂದರೆ ನಮ್ಮಲ್ಲಿ ಯಾಕೆ ಈ ರೀತಿ ಆಗ್ತಾ ಇದೆ ಅನ್ನೋದು ಗೊತ್ತಾಗ್ತಾ ಇಲ್ಲ. ನಮ್ಮ ಗುರುಪ್ರಸಾದ್ ಸರ್ ಇದ್ದಾರೆ, ಎಷ್ಟು ಪುಸ್ತಕ ಓದ್ತೀನಿ ಅಂತ ನಿಮ್ಮ ಮುಂದೆ ಹೇಳಿದ್ರು. ಅಂಥ ಓದುಗರು ಇದ್ದಾರೆ, ಅವ್ರಿಗೆ ಬೇಕಾದಂಥ ಪುಸ್ತಕ ನಾವು ಕೊಡಬೇಕು. ಪ್ರಕಾಶಕರ ಜವಾಬ್ದಾರಿ, ಲೇಖಕರ ಜವಾಬ್ದಾರಿ. ಆದರೆ ಆ ಪುಸ್ತಕನ ನಾವು ಯಾವ ರೀತಿ ತಲುಪಿಸೋದು? ಕರ್ನಾಟಕದಲ್ಲಿ ಕೇವಲ ಬೆರಳೆಣಿಕೆ ಎಷ್ಟು ಪುಸ್ತಕ ವ್ಯಾಪಾರಿಗಳಿದ್ದಾರೆ, 70ರಿಂದ 75 ಅಷ್ಟೇ ಪುಸ್ತಕ ವ್ಯಾಪಾರಿಗಳಿದ್ದಾರೆ. ಅದರಲ್ಲಿ ಸಪ್ನ ಒಂದೇ 24 ಶಾಖೆಗಳನ್ನು ತೆಗೆದಿದೆ. ಸೊ ಈ ರಾಜ್ಯದಾದ್ಯಂತ, ಹೊರ ರಾಜ್ಯದಲ್ಲೂ ಕೂಡ ಪುಸ್ತಕ ಶಾಖೆಗಳನ್ನು ತೆಗೆದಿದೆ. ಆದರೆ ಕನ್ನಡಕ್ಕೆ ಸಂಬಂಧಪಟ್ಟಂತೆ ಹೇಳೋದಾದರೆ ಇಷ್ಟು ಮಟ್ಟದ ಪುಸ್ತಕ ವ್ಯಾಪಾರಿಗಳಲ್ಲಿ ನಮ್ಮ ಕನ್ನಡದ ಪುಸ್ತಕಗಳು ಎಲ್ಲಿವೆ? ಸಾಕಷ್ಟು ಪುಸ್ತಕ ವ್ಯಾಪಾರಿಗಳು ಪಠ್ಯಪುಸ್ತಕ, ಸ್ಪರ್ಧಾತ್ಮಕ ಗೈಡ್ಸು ಆ ಥರದ್ದು ಮಾತ್ರ ಮಾರ್ತಾರೆ. ಆದರೆ ಸಾಹಿತ್ಯದ ಕೃತಿಗಳಿಗೆ, ಕಾದಂಬರಿಗಳಿಗೆ ಎಲ್ಲಿ ಜಾಗ ಇದೆ? ಆದರೆ ಸರ್ಕಾರ ಏನು ಮಾಡಬೇಕು? ಕನ್ನಡ ಪುಸ್ತಕ ಪ್ರಾಧಿಕಾರ ಏನು ಮಾಡಬೇಕು? ಸಿರಿಗನ್ನಡ ಪುಸ್ತಕ ಮಳಿಗೆ ಅಂತ ಒಂದು ಯೋಜನೆ ಮಾಡ್ತು. ಆದರೆ ಆ ಪುಸ್ತಕ ಮಳಿಗೆಗಳು ಈಗ ಎಲ್ಲಿ ಚಾಲ್ತಿಯಲ್ಲಿದ್ದಾವೆ, ಯಾಕೆ ಆಗ್ತಾ ಇಲ್ಲ ಅನ್ನೋ ನಿಟ್ಟಿನಲ್ಲಿ ನಾವೆಲ್ಲರೂ ಜವಾಬ್ದಾರಿಯುತವಾಗಿ ಕೇಳಬೇಕಾದಂಥ ಪ್ರಸಂಗ ಬಂದಿದೆ. ಯಾಕೆಂದರೆ ಇದು ನಮ್ಮ ಹಕ್ಕು ಅಂತ ನಾನು ಹೇಳ್ತೀನಿ. ಕಾರಣ ಇಷ್ಟೇ, ಇದೇ ರೀತಿಯ ಬೆಳವಣಿಗೆಗಳು ಮುಂದುವರೆದರೆ ಮುಂದೊಂದು ದಿನ ಕನ್ನಡ ಪುಸ್ತಕೋದ್ಯಮಕ್ಕೆ, ಕನ್ನಡ ಪ್ರಕಾಶನಕ್ಕೆ, ಕನ್ನಡದ ಲೇಖಕರಿಗೆ, ಕನ್ನಡದ ಓದುಗರಿಗೆ ಖಂಡಿತ ತೊಂದರೆ ಇದೆ. ಇದರ ಬಗ್ಗೆ ನಾವು ಯಾಕೆ ಧ್ವನಿ ಎತ್ತುತ್ತಾ ಇಲ್ಲ? ಬುದ್ಧಿಜೀವಿಗಳಿದ್ದೀವಿ, ಎಲ್ಲರೂ ಇದ್ದಾರೆ ನಮ್ಮ ಜೊತೆ, ಎಲ್ಲ ಸರ್ಕಾರ ಕೂಡ, ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಪುಸ್ತಕ ಪ್ರಿಯರಿದ್ದಾರೆ. ಆದರೆ ನಾವಲ್ಲಿ ಹೋಗಲಿಕ್ಕೆ ಸರಿಯಾದ ಮಾರ್ಗ ಸಿಗ್ತಾ ಇಲ್ವೋ ಏನು ಅಂತ ಗೊತ್ತಾಗ್ತಾ ಇಲ್ಲ. ಸೊ ಈ ನಿಟ್ಟಿನಲ್ಲಿ ದಯಮಾಡಿ ಎಲ್ಲ ಲೇಖಕರು ಮತ್ತು ಪ್ರಕಾಶಕರು ಒಟ್ಟುಗೂಡಿ, ನಮ್ಮ ನಿಡಸಾಲೆ ಅವರು ಇಲ್ಲಿ ಕೂತಿದ್ದಾರೆ, ನಾವೆಲ್ಲರೂ ಸದಾ ಸಿದ್ಧರಿರ್ತೀವಿ, ಸಂಘ ಅದಕ್ಕೆ ತಮ್ಮ ಜೊತೆ ಇರುತ್ತೆ. ತಾವೆಲ್ಲರೂ ಬಂದರೆ ಇದ್ರ ಬಗ್ಗೆ ಒಂದು ಪರಿಹಾರ ಕಂಡುಕೊಳ್ಬೋದು. ಯಾಕೆಂದರೆ ಇಂಥ ಒಂದು ಒಳ್ಳೆಯ ಪುಸ್ತಕವನ್ನು ಕೊಟ್ಟಿದ್ದಾರೆ, ಇದು ಗ್ರಂಥಾಲಯದಲ್ಲಿ ಇರಬೇಕು. ಇದನ್ನು ಒಂದೇ ಗುಕ್ಕಿನಲ್ಲಿ ಮಹಿಪಾಲ್ ರೆಡ್ಡಿಯವರು ಹೇಳಿದ್ರು, ಮತ್ತು ನಮ್ಮ ಗುರುಪ್ರಸಾದ್ ಸರ್ ಹೇಳಿದ್ರು, ನಾನು ಕೂಡ ಅದೇ ಮಾತು ಹೇಳಿದೆ. ಒಂದೇ ಗುಕ್ಕಿನಲ್ಲಿ ಓದಬಹುದಾದಂಥ ಅತ್ಯದ್ಭುತ ಸಸ್ಪೆನ್ಸ್ ಕಾದಂಬರಿ, ನಿಜವಾಗಲೂ ಓದಿಸ್ಕೊಂಡು ಹೋಗುತ್ತೆ. ನಾನು ನೋಡಿದ್ದೀನಿ ಇದನ್ನು. ನಾನು ಅದ್ರ ಬಗ್ಗೆ ಯಾಕೆ ಹೇಳಲ್ಲ ಅಂತಂದರೆ ನೀವು ಯಾರು ಮತ್ತೆ ಪುಸ್ತಕ ತೊಗೊಳಲ್ಲ ಅಂತ. ದುಂಡಿರಾಜವರು ಕೆಲವು ಕಡೆ ಹೇಳ್ತಾ ಇರ್ತಾರೆ, ರಾವಣನ ಹೆಂಡತಿ ಮಂಡೋದರಿ ಕನ್ನಡ ಪುಸ್ತಕ ಕೊಂಡೋದರಿ ಅಂತ. ಕೊಂಡಾಡಿದ್ರು ಸಾಲದು, ಕೊಂಡು ಹಾಡಬೇಕು. ಆಗ ಮಾತ್ರ ಕನ್ನಡದ ಬೆಳವಣಿಗೆ ಆಗುತ್ತೆ, ಪುಸ್ತಕೋದ್ಯಮದ ಬೆಳವಣಿಗೆ ಆಗುತ್ತೆ. ಇನ್ನು ಪುಸ್ತಕದ ಪ್ರಸರಣಕ್ಕೆ ಸಂಬಂಧಪಟ್ಟಂತೆ ನಾವೆಲ್ಲರೂ ಏನು ಮಾಡ್ತೀವಿ, ಇತ್ತೀಚೆಗೆ ಸಾಮಾಜಿಕ ಜಾಲತಾಣದಲ್ಲಿ ಬಂದಾಗ ಸಾಮಾಜಿಕ ಜಾಲತಾಣದಲ್ಲಿ ಒಂದಷ್ಟು ಪ್ರಚಾರ ಸಿಗ್ತಾ ಇದೆ. ಎಲ್ಲೋ ಒಂದು ಕಡೆ ಇಂಥದ್ದೊಂದು ಯಾವುದೋ ಮಹಿಪಾಲ್ ರೆಡ್ಡಿ ಮುನ್ನೂರವರು ಸೇಡಮಲ್ಲಿ ಬರೆದಂಥ ಒಂದು ಪುಸ್ತಕ ಅಥವಾ ಒಂದು ಲೇಖನ ನಮಗೆ ಇವತ್ತು ಫೇಸ್ಬುಕ್ಕಲ್ಲಿ ಸಿಗತ್ತೆ. ನಮ್ಮ ಪೋತೆ ಸರ್ ಬರೆದಂಥ ಯಾವುದೋ ಒಂದು ಪುಸ್ತಕದ ಪರಿಚಯ ಅಥವಾ ಗುರುಪ್ರಸಾದ್ ಸರ್ ಪುಸ್ತಕನೋ ಅಥವಾ ಈಗ ತಾನೇ ಬಂದಂಥ Puneeth A power thriller ಪುಸ್ತಕನೋ ಸಾಮಾಜಿಕ ಜಾಲದಲ್ಲಿ ತಕ್ಷಣದಲ್ಲಿ ಸಿಗ್ತಾ ಇದೆ. ಅಂದರೆ ಅದ್ರ ಮಾಹಿತಿ ಸಿಗತ್ತೆ. ಸೊ ಅದ್ರ ಮಾಹಿತಿ ಸಿಕ್ಕಿದ್ರೆ ಅದು ಕೊಂಡ್ಕೊಳ್ಳಿಕ್ಕೆ ನಮಗೊಂದು ವೇದಿಕೆ ಬೇಕಾಗ್ತದೆ, ಒಂದು ಜಾಗ ಬೇಕಾಗತ್ತೆ. ಅದ್ರ ಬಗ್ಗೆ ನಾವು ಗಮನ ಹರಿಸ್ಬೇಕಾಗ್ತದೆ. ಇನ್ನು ಕಳೆದ ಬಾರಿ ನಾನು ಈಗಾಗಲೇ ಹೇಳ್ದಂಗೆ ಮಾನ್ಯ ಮುಖ್ಯಮಂತ್ರಿಗಳು ಎಲ್ಲ ಭಾಗ್ಯಗಳನ್ನು ಕೊಟ್ಟಿದ್ದಾರೆ, ಪುಸ್ತಕ ಭಾಗ್ಯ ಯಾಕೆ ಕೊಡಲಿಲ್ಲ ಅಂತ ಸಾಕಷ್ಟು ವೇದಿಕೆಗಳು ನಾನು ಇಲ್ಲಿ ಮಾತಾಡ್ತಾ ಇರ್ತೀನಿ. ಎಲ್ಲ ಭಾಗ್ಯ ಕೊಡ್ತೀರಾ ಮಾನ್ಯ ಮುಖ್ಯಮಂತ್ರಿಗಳೇ, ಪುಸ್ತಕ ಭಾಗ್ಯವನ್ನು ಕೊಡಿ, ಅದಕ್ಕೊಂದು ಯೋಜನೆ ರೂಪಿಸಿ, ಖಂಡಿತವಾಗಲೂ ಇರ್ತಾರೆ. ಎಲ್ಲ ಒಂದು ಒಂದು ಸಮಿತಿ ಮಾಡಿ ಅದಕ್ಕೆಲ್ಲ ಒಂದು ನಿಮಗೆ ಕೆಲವೊಂದು ವಿಚಾರಗಳನ್ನು ಕೊಡ್ತಾರೆ. ಇಂಥ ಒಂದು ಭಾಗ್ಯಗಳನ್ನು ಕೊಟ್ಟಾಗ ಏನಾಗ್ತದೆ, ಅದಕ್ಕಿಂತ ದೊಡ್ಡ ಶಕ್ತಿ ಯಾವುದೂ ಇಲ್ಲ. ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ರಾಜಕೀಯವಾಗಿ, ಆರ್ಥಿಕವಾಗಿ ಸಬಲರಾಗಬೇಕು ಅಂತಂದರೆ ಇಂಥ ಪುಸ್ತಕಗಳನ್ನು ಕೊಡೋದ್ರ ಮೂಲಕ, ಅವರ ಜ್ಞಾನಾರ್ಜನೆಯ ಮೂಲಕ ಖಂಡಿತವಾಗಲೂ ಬಡತನ ನಿರ್ಮೂಲನೆ ಆಗ್ತದೆ ಹೊರತು ಬೇರೆ ಏನೂ ಇಲ್ಲ. ಬಡತನ ನಿರ್ಮೂಲನೆ ಆಗಬೇಕು ಅಂದರೆ ಮೊದಲು ನಾವು ಶಕ್ತಿವಂತರಾಗಬೇಕು, ವಿದ್ಯಾವಂತರಾಗಬೇಕು, ಬುದ್ಧಿಜೀವಿಗಳಾಗಬೇಕು. ಆಗ ತಂತಾನೆ ಎಲ್ಲವೂ ಬರುತ್ತೆ, ಎಲ್ಲ ಭಾಗ್ಯಗಳೂ ಬರ್ತದೆ. ಹಾಗಾಗಿ ಇದು ಒಂದು ನನ್ನ ಕೋರಿಕೆ ಅಂತ ಹೇಳ್ತೀನಿ. ಇನ್ನು ಕೆಲವೊಂದು ಕಮ್ಮಟಗಳ ಅಗತ್ಯ ಇದೆ, ಅದನ್ನು ಕೆಲವೊಂದು ಸರ್ಕಾರದ ಮಟ್ಟದಲ್ಲಿ ಮಾಡಬೇಕಾಗ್ತದೆ. ಆ ಕಮ್ಮಟಗಳು ರಾಜ್ಯದಾದ್ಯಂತ ಬೇರೆ ಬೇರೆ ಭಾಗಗಳಲ್ಲಿ ನಡೆದರೆ ಬಹಳ ಅನುಕೂಲ ಆಗತ್ತೆ, ಓದುಗರಿಗೆ ಒಂದಷ್ಟು ಪುಸ್ತಕದ ಅರಿವಿನ ಆಗತ್ತೆ, ಜ್ಞಾನದ ಅರಿವಿನ ಆಗತ್ತೆ ಅಂತ ಹೇಳ್ತಾ ಇನ್ನೂ ಹೆಚ್ಚಿಗೆ ಮಾತನಾಡಲಾರೆ, ಇನ್ನೂ ಹೆಚ್ಚಿಗೆ ಮಾತನಾಡೋರು ಇದ್ದಾರೆ. ಹಾಗಾಗಿ ತಮ್ಮೆಲ್ಲರಿಗೂ ಕೇಳಿದ ತಮಗೆ, ಅವಕಾಶ ಕೊಟ್ಟಂಥ ತಮಗೂ ನನ್ನ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಸಲ್ಲಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.